ಹಾಯ್ ಎಲ್ರಿಗೂ, ಎಲ್ಲ ಹೇಗಿದ್ದೀರಾ? ಇವತ್ತಿನ ವ್ಲಾಗಲ್ಲಿ ನಮ್ಮ ಸಂಕ್ರಾಂತಿ ಸೆಲೆಬ್ರೇಷನ್ನ ಶೇರ್ ಮಾಡಿದ್ದೀನಿ. ಬನ್ನಿ ಶುರು ಮಾಡೋಣ. ಹಬ್ಬ ಶುರು ಆಗದೆ ಮನೆಯೆಲ್ಲ ಕ್ಲೀನ್ ಮಾಡಿ, ಮನೆ ಒರೆಸಿ, ಅದಾದಮೇಲೆ ಮನೆ ಮುಂದೆ ರಂಗೋಲಿ ಬಿಡೋದು. ಇದೆಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಾವು ನಮ್ಮ ಮನೆ ಮುಂದೆ ಒಂದು ಕಲರ್ಫುಲ್ ರಂಗೋಲಿ ಬಿಟ್ಟು ನೆಕ್ಸ್ಟ್ ಟಾಸ್ಕನ್ನು ಶುರು ಮಾಡ್ತಾಯಿದ್ದೀವಿ, ಪೊಂಗಲ್ ಮಾಡೋದು. ಈ ಟ್ರೆಡಿಷ್ನಲ್ ಡಿಶ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಹಾಗೆ ಇದು ಮಾಡೋಕ್ಕೆ ತುಂಬ ಟೈಮು ತೊಗೊಳಲ್ಲ, ಹಾಗೆ ತುಂಬ ಸಿಂಪಲ್ಲಾಗಿ ಮಾಡ್ಬೋದು. ಪೊಂಗಲ್ ಮಾಡೋದಕ್ಕೆ ಒಂದು ಮುಕ್ಕಾಲು ಲೋಟದಷ್ಟು ಹೆಸರುಬೇಳೆ ಹಾಕ್ಕೊಂಡು ಅದನ್ನು ಕುಕ್ಕರಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಅದಾದಮೇಲೆ ಇದಕ್ಕೆ ಒಂದೂವರೆ ಲೋಟದಷ್ಟು ಅಕ್ಕಿ ಹಾಕಿ ಅದನ್ನು ಸುಮ್ಮನೆ ಹೀಗೆ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಐದು ಲೋಟದಷ್ಟು ನೀರು ಹಾಕ್ತಾಯಿದ್ದೀವಿ. ಲಾಸ್ಟಲ್ಲಿ ಇದಕ್ಕೆ ನಾವು ಸ್ವಲ್ಪ ನೀರು ಕಾಯಿಸ್ಕೊಂಡು ಹಾಕ್ಕೋಬೇಕಾಗತ್ತೆ. ಒಗ್ಗರಣೆ ಹಾಕೋದಕ್ಕೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನ್ ಕಾಳು ಮೆಣಸು, ಒಂದೆರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಶುಂಠಿ, ಗೋಡಂಬಿ ಮತ್ತು ಕಟ್ ಮಾಡ್ಕೊಂಡಿರೋ ಒಂದು ಟೊಮ್ಯಾಟೊ. ನಾನು ಮುಂಚೆನೇ ಹೇಳ್ದಾಗೆ ಇದು ಸ್ವಲ್ಪ ಗಟ್ಟಿಯಾಗಿರುತ್ತೆ, ಅದಕ್ಕೆ ನಾವು ಬಿಸಿನೀರನ್ನು ಕಾಯಿಸ್ಕೊಂಡಿರೋದನ್ನ ಹಾಕೋತೀವಿ. ಆವಾಗ ಪೊಂಗಲ್ ಕನ್ಸಿಸ್ಟೆನ್ಸಿಗೆ ಬರುತ್ತೆ. ಇದಕ್ಕೆ ನಾವು ಎರಡು ಸ್ಪೂನಷ್ಟು ಉಪ್ಪನ್ನು ಹಾಕ್ತಾಯಿದ್ದೀವಿ. ಹಬ್ಬದ ದಿನ ನಮ್ಮ ಮನೆಯಲ್ಲಿ ಬೆಳಗ್ಗೆ ಒಂದು ಎಂಟು ಗಂಟೆ ಅಷ್ಟರಲ್ಲೆಲ್ಲ ತಿಂಡಿ ರೆಡಿಯಾಗಿತ್ತು. ಯಾಕಂದರೆ ನಮ್ಮಪ್ಪ ಬೇಗ ಹೊರಡ್ತಾಯಿದ್ರು ಕೆಲಸಕ್ಕೆ, ಸೊ ತಿಂಡಿ ಬೇಗ ರೆಡಿ ಮಾಡಬೇಕಾಗಿತ್ತು. ಇಲ್ಲಾಂದರೆ ನಮ್ಮಮ್ಮ ಎಲ್ಲ ಪೂಜೆ ಎಲ್ಲ ಆದಮೇಲೆ ಲಾಸ್ಟಲ್ಲಿ ತಿಂಡಿ ಮಾಡ್ತಾಯಿದ್ರು. ನಾನು ಮುಂಚೆ ಅಂದ್ಕೊಂಡಿದ್ದೇನೆಂದರೆ ನಾನೇ ಬೆಳಗ್ಗೆ ಬೇಗ ಎದ್ಬಿಟ್ಟು ತಿಂಡಿ ಮಾಡಿಬಿಡೋಣ ಅಂತ. ಆದರೆ ಎದ್ದೇಳೋಕ್ಕೆ ಸ್ವಲ್ಪ ಟೈಮ್ ಆಯಿತು. ಐದು ಗಂಟೆಗೆ ಎದ್ದೇಳೋಣ ಅಂದ್ಕೊಂಡಿದ್ದೆ, ಆದರೆ ಆರು ಗಂಟೆಗೆ ಎದ್ದೇಳಿದೆ. ಸರಿ, ನಮ್ಮಮ್ಮನೇ ಏನು ಹೇಳಿದ್ರು, ನಾನೇ ತಿಂಡಿ ಮಾಡಿಬಿಡ್ತೀನಿ, ಬೇಗ ಅಪ್ಪಂಗೂ ಕಳಿಸ್ಬೇಕಾಗತ್ತೆ ಅಂತ ಹೇಳಿ. ಇಲ್ಲಿ ನೀವು ಥಿಂಕ್ ಮಾಡ್ತಿರ್ಬೋದು ಏನಕ್ಕೆ ಟೊಮ್ಯಾಟೊ ಹಾಕಿದ್ದಾರೆ ಅಂತ. ನಾನು ನಮ್ಮಮ್ಮನ ಕೇಳಿದೆ, ಯಾಕೆ ಟೊಮ್ಯಾಟೊ ಹಾಕಿದ್ಯಾ, ನಾನು ಪೊಂಗಲಲ್ಲೆಲ್ಲೂ ಟೊಮ್ಯಾಟೊನ ನೋಡಿರಲಿಲ್ಲ ಅಂತ ಹೇಳಿ. ಅದಕ್ಕೆ ನಮ್ಮಮ್ಮ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ ಹೇಳಿ ಹಾಕಿದ್ದಾರೆ. It was good, ಚೆನ್ನಾಗಿತ್ತು ಪೊಂಗಲ್ ಟೇಸ್ಟಿಯಾಗಿ.
ಪೊಂಗಲ್ಗೆ ಮೇನ್ ಇಂಗ್ರೀಡಿಯೆಂಟ್ ಏನಂದರೆ ಕಾಯಿ ತುರಿ ಹಾಕೋದು. ಕೆಲವ್ರಿಗೆ ಕಾಯಿ ತುರಿ ಹಾಕಿದ್ರೆ ಇಷ್ಟನೇ ಆಗಲ್ಲ, ತಿನ್ನೋದೇ ಇಲ್ಲ ಅಂತ ಹೇಳ್ತಾರೆ. ಬಟ್ ಕೆಲವೊಂದು ಡಿಶ್ಗೆ ಕಾಯಿ ತುರಿ ಹಾಕಿದ್ರೆ ಅದ್ರ ಟೇಸ್ಟೇ ಬೇರೆ ಥರ ಇರುತ್ತೆ. ಸೊ ಅದಕ್ಕೆ ಇಲ್ಲಿ ನಾವು ಕಾಯಿ ತುರಿ ಹಾಕ್ತಾಯಿದ್ದೀವಿ. ಅದಾದಮೇಲೆ ಲಾಸ್ಟಲ್ಲಿ ಒಂದೆರಡು ಸ್ಪೂನಷ್ಟು ತುಪ್ಪ ಹಾಕಿದ್ರೆ ಖಾರ ಪೊಂಗಲ್ ರೆಡಿ ಆಗುತ್ತೆ. ಇವಾಗ ಸಿಹಿ ಪೊಂಗಲ್ ರೆಡಿ ಮಾಡ್ತಾಯಿದ್ದೀವಿ. ನಾವು ಖಾರ ಪೊಂಗಲ್ಗೆ ನಾವು ಹೇಗೆ ಮುಂಚೆನೇ ಕೂಗ್ಸ್ಕೊಂಡಿರ್ತೀವಲ್ಲ, ಅದರಲ್ಲೇ ನಾವು ಸ್ವಲ್ಪ ಎತ್ಕೊಂಡು ಸಿಹಿ ಪೊಂಗಲ್ ಮಾಡ್ತಾಯಿದ್ದೀವಿ. ಇಲ್ಲಿ ಫಸ್ಟ್ ನಾವೇನಂದರೆ ಬೆಲ್ಲ ಎಷ್ಟು ಬೇಕೋ ಅಷ್ಟನ್ನು ನೀರಲ್ಲಿ ಹಾಕಿ ಕರಗಿಸ್ಬೇಕಾಗತ್ತೆ. ಅದು ಕರಗಾದ್ಮೇಲೆ ಸ್ಟ್ರೈನ್ ಮಾಡಬೇಕು, ಯಾಕಂದರೆ ಅದರಲ್ಲಿ ಕಸ ಇರುತ್ತೆ. ನೀವು ಬೇಕಾದರೆ ಪುಡಿ ಬೆಲ್ಲನೂ ಇದರಲ್ಲಿ ಯೂಸ್ ಮಾಡ್ಕೋಬೋದು. ನಾವು ಮುಂಚೆನೇ ಖಾರ ಪೊಂಗಲ್ಗೆ ಬೇಯಿಸ್ಕೊಂಡಿರೋದನ್ನು ಎತ್ಕೊಂಡು ಇದಕ್ಕೆ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ನಾವು ಸಿಹಿ ಪೊಂಗಲ್ನ ತಯಾರಿಸ್ಕೋತೀವಿ. ಅದಕ್ಕೆ ಈಗ ನಾವು ಒಗ್ಗರಣೆ ತುಪ್ಪದಲ್ಲಿ ಒಗ್ಗರಣೆ ಕೊಡ್ತಾಯಿದ್ದೀವಿ, ಗೋಡಂಬಿ ಮತ್ತು ದ್ರಾಕ್ಷಿ ಹಾಕಿ. ಇವಾಗ ಎಳ್ಳು ಬೆಲ್ಲನ ರೆಡಿ ಮಾಡ್ತಾಯಿದ್ದೀವಿ. ಇದಕ್ಕೆ ನಾವು ಅರ್ಧ ಕೆ ಜಿಯಷ್ಟು ಕಡಲೆಕಾಯಿ ಮತ್ತು ಅರ್ಧ ಕೆ ಜಿಯಷ್ಟು ಕಡಲೆ, ಕಾಲು ಕೆ ಜಿಯಷ್ಟು ಕೊಬ್ಬರಿ, ನೂರು ಗ್ರಾಮ್ ಎಳ್ಳು, ನೂರು ಗ್ರಾಮು ಪೆಪ್ಪರ್ಮೆಂಟ್ನ ತೊಗೊಂಡಿದ್ದೀವಿ. ಇವಾಗ ನಾವು ಚೆನ್ನಾಗಿ ಇದನ್ನು ಹುರ್ಕೋತಾ ಇದ್ದೀವಿ ಕಡಲೆಕಾಯಿನ, ಅದು ಫುಲ್ ಬ್ರೌನಿಷ್ ಕಲರ್ ಆಗೋ ತನಕ. ಇವಾಗ ಎಳ್ಳನ್ನು ಹಾಕ್ಕೊಂಡು ಹುರಿತಾ ಇದ್ದೀವಿ. ಇದನ್ನು ಲೋ ಫ್ಲೇಮಲ್ಲಿ ಹುರಿಬೇಕಾಗತ್ತೆ, ಇಲ್ಲಾಂದರೆ ಬೇಗ ಸೀದೋಗ್ಬಿಡುತ್ತೆ.
ಎಳ್ಳು ಹುರಿದಾದ್ಮೇಲೆ ಕಡಲೆಕಾಯಿ ಬೀಜದಲ್ಲಿರೋ ಸಿಪ್ಪೆಗಳನ್ನು ತೆಗಿತಾ ಇದ್ದೀವಿ. ಸಿಪ್ಪೆ ಎಲ್ಲ ತೆಗೆದಾದ್ಮೇಲೆ ಎಲ್ಲ ಇಂಗ್ರೀಡಿಯೆಂಟ್ಸ್ನೂ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಕಮೆಂಟ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆಲ್ಲ ಈ ವಿಡಿಯೋನ ಶೇರ್ ಮಾಡಿ. Thank you for watching this video. ಮತ್ತು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. Until then, bye.